ಪುಂಡ್ಲಿಕಣ್ಣರ ಮಾತು ಹೇಳಿದ್ರು, ಎಲ್ಲಾರು ಕೇಳಿರಿ.
ಏನ್ ಹೇಳ್ತಾರ ಮಹಾರಾಜರು?
ಏನ್ ಹೇಳಿದ್ರು? ಮೇಡಮ್ ಅವರ, ಇವತ್ತು ನಮ್ಮ ತಾಲೂಕಿಗೆ ಬಂದಿರಿ, ಏನು ತೂರ್ಕೋತೀರ್ ತೂರ್ಕೋರಿ.
ಮೇಡಮ್ ಅವರ, ಹೌದಾ? ಏನು ಕುಬಿ ಅದು ಮಾಡ್ಕೋರೆ ತಿಳಿರಿ.
ಏನು ಕುಬಿಯೋದು ಮಾಡ್ಕೊಂಡ್ ಬಿಡ್ರಿ. ಪುಂಡ್ಲಿಕಣ್ಣ, ನಿಮಗೊಂದು ಮಾತು ಹೇಳೋದದ.
ಬಾಬಾ ಬಾಬಾ ಕ್ಯಾ ಬಾಬಾ ಓ.
ಏ. ಒಂದು ಮಾತು ಹೇಳೋದದ.
ಏನ್ ಹೇಳ್ಬೇಕಂತ ಮಾಡ್ರಿ?
ಬರೇ ನಿನ್ನ ತಾಲೂಕಿನ್ಯಾಗ ತೂರ್ಕೋ ಪದ್ಧತಿ ಅಲ್ಲ.
ಹಾ, ಎಲ್ಲಿ ಬೇಕಾದಲ್ಲಿ.
ನಿನ್ನ ತಾಲೂಕಿನ್ಯಾಗರ ಇಟ್ಕೋ, ನಿಮ್ಮ ಊರಾಗರ ಇಟ್ಕೋ, ಬ್ಯಾರೆ ತಾಲೂಕಿನ್ಯಾಗರ ಇಟ್ಕೋ.
ಬೆಳಗಾವಿ ತಾಲೂಕಿನಾಗರಿ ಬಾ.
ಎಲ್ಲಿ ಏನ್ ಬೇಕಾದ ಕೊಡ್ತಿ ಕೊಡು, ನಮ್ಮ ತೂರ್ಕೊಳ್ಳೋದಿಲ್ಲ. ಎಲ್ಲಾರು ತೂರ್ಕೊಳ್ಳವ್ರೆ.
ಹೌದಾ? ಎಲ್ಲಿ?
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ.
ಮಹೇಶ್ವರ.
ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮ ಅಂತ ಹೇಳುತ್ತಾ,
ಹೇಳ್ತಾ ಹೇಳ್ತಾ ಮಾತಾ.
ಪ್ರಥಮದಲ್ಲಿ ಒಂದು ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರುವಂತಹ ಯಾವರಣಪ್ಪ,
ಬಂದು ಯಾರೇ ನನ್ನಪ್ಪ?
ಯಾವ ಪಂಚಮುಖದ ಪರಮೇಶ್ವರನ ಪಾದಕ್ಕೂ ದೀರ್ಘದಂಡ ಪ್ರಣಮಗಳನ್ನು ಅರ್ಪಿಸುತ್ತ, ಯಾವ ಪಂಚಮುಖದ ಪರಮೇಶ್ವರನ ಅಚ್ಚುಮೆಚ್ಚಿನ ಕಂದನಾಗಿರುವಂತಹ ಯಾವರಣಪ್ಪ,
ಅರ್ಪಿಸುತ್ತ, ಅಹ, ಇವರು ಯಾರು ಇವ ನನ್ನಪ್ಪ?
ಯಾವ ಏಳು ಯುಗದೊಳಗ ಅಮೋಘವಾದ ಭಕ್ತಿಯನ್ನು ಮಾಡಿ ಅಮೋಘ ಸಿದ್ಧನು ನಾಮನ್ನು ಪಡೆದು ಬಂದು, ಕೈಲಾಸವನ್ನು ಬಿಟ್ಟು ಮರ್ತ ಲೋಕಕ್ಕೆ ಬಂದು, ಯಾವ ವಿಜಯಪುರ ಜಿಲ್ಲಾ ವಿಜಯಪುರ ತಾಲೂಕಿನ ಸುಕ್ಷೇತ್ರ ಮುಮ್ಮೆಟ್ಟ ಗುಡ್ಡದಲ್ಲಿ ಬಂದು ಕಲ್ಲಿನ ಗದ್ದಿಗೆಯನ್ನು ಮಾಡಿ ಮುಳ್ಳಿನ ಹಾಸಿಗೆಯನ್ನು ಮಾಡಿ, ಹಗ್ಗ ಕೋಲುಗ ಇಲ್ಲದೆ ಅಂತರಡೇರಬಾರದು ಆಸನಕ್ಕೆ ಕುಂತಿರುವಂತಹ ಯಾವನಪ್ಪ?
ಪಡೆದು ಬಂದು, ಆಹಾ, ತಾಲೂಕಿನ ಮಾಡಿ ಮಾಡಿ, ಯಾರು ಇವ ನಿಮ್ಮಪ್ಪ?
ಯಾವ ಯೋಗಿನಾದ ಮೋಕ್ಷಿದ್ದೇಶ್ವರ ಪಾದಕ್ಕೂ ದೀರ್ಘದಂಡ ಪ್ರಣಮಗಳನ್ನು ಹಾಕುತ್ತ,
ಹಾಕುತ್ತ ಹಾಕುತ್ತ,
ಯಾವ ಅಮೋಕ್ಷಿತನ ಪ್ರೀತಿಯ ಮಗನಾಗಿರುವಂತಹ,
ಆಹಾ, ಇವರು ಯಾರು ಇವ?
ನಾತ್ಯಪುತ್ರ ಗ್ರಾಮದ ಜಬಗೊಂಡಗೌಡ ಕಣಬಾಯಿ ದಂಪತಿಗಳ ಉದರಂದ ಜನಿಸಿ ಬಂದು, ಗಂಗಿನಾಡಿಗೆ ಅರಸನಾಗಿ ಉಳಿದಿರುವಂತಹ ಯಾವನಪ್ಪ?
ಹುಟ್ಟಿ ಬಂದು, ಯಾರು ಇವ ನನ್ನಪ್ಪ?
ಯಾವ ಮಾಯದ ಮಗ ಮಾಧುಲಿಂಗೇಶ್ವರಿಗೆ ಸಂಧಿ ಸಂಧಿಗೆ ವಂದಿಸುತ್ತ, ಅದೇ ತರನಾಗಿ ಬೀರನ, ಯಾವ ನನ್ನಪ್ಪ?
ವಂದಿಸುತ್ತ, ಯಾರಿವ?
ಹರಿವ ಹಾವಿನ ಗಂಡ, ಉರಿವ ಕಿಚ್ಚಿನ ಗಂಡ, ಉರಮಾರಿ ದೇವರು, ಉಗ್ರ ಮಾರಿ ದೇವರು, ಯಾವ ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ಭಕ್ತರ ಭಕ್ತಿಗೆ ಮೆಚ್ಚಿ ಇಂಬವಾಗಿ ವಾಸ ಮಾಡಿ ಕುಂತಿರುವಂತಹ ಯಾವ ನನ್ನ ತಂದೆ?
ತಾಲೂಕಿನ ಯಾರು ಇವ ನಿಮ್ಮ ತಂದೆ?
ಯಾವ ವೀರ ಶೂರ ಮಲಕಾರ ಸಿದ್ದೇಶ್ವರ ಪಾದಕ್ಕೂ ದೀರ್ಘದಂಡ ಪ್ರಣಮಗಳನ್ನು ಅರ್ಪಿಸುತ್ತ, ಅದಕ್ಕೆ ಬೀರಣ್ಣ, ಯಾವ ನಮ್ಮ ಅಜ್ಞಾನದ ಕತ್ತಲ ಒಡೆದು ಒಡಿಸಿ ಜ್ಞಾನದ ಬೆಳಕಿಗೆ ಹಚ್ಚಿ, ಕಡ್ಡ ಇದ್ದಿದ್ದನ್ನು ಬಂಗಾರ ಗುಡ್ಡ ಮಾಡಿ ಮುಗಲೆತ್ತರಕ್ಕೆ ಬೆಳೆಸಿರುವಂತ ಯಾವ ನನ್ನ ಗುರು?
ಅರ್ಪಿಸುತ್ತ, ಏನಾಯ್ತಿವ? ಹಚ್ಚಿ ಹಚ್ಚಿ, ಯಾರು ಇವ ಗುರು?
ಯಾವ ಮಣಿಮಿ ಮದಗೊಂಡೇಶ್ವರ ಪಾದಕ್ಕೂ ಒಂದು ಸರಿ ಹಣಿಮಣಿ ಉತ್ತ, ಇವತ್ತು ಬೀರಣ್ಣ, ಒಂದ ಈ ಕಾರ್ಯಕ್ಕೆ, ಒಂದ ಈ ಜಾತ್ರೆಗೆ ಕಾರ್ಯಕರ್ತನಾಗಿರುವಂತ,
ಹಣಿಮಣಿ ಉತ್ತ. ಏನಾಯ್ತಿವ? ಆಹಾ, ಇವ್ರು ಯಾರಿವ?
ಯಾವ ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಸುಕ್ಷೇತ್ರ ಬಿಲ್ವಾಡ ಗ್ರಾಮದ
ತಾಲೂಕಿನ ಆಹಾ,
ಯಾವ ಒಂದ ಈ ಕಾರ್ಯಕ್ಕೆ ಕರ್ತನಾಗಿ ಇಂಬ ಜಾಗ ನೋಡಿ
ಹೌದಾ? ಆಹಾ.
ವಾಸ ಮಾಡಿ ಕುಂತಿರುವಂತ ಯಾವನ ತಂದೆ ಬಿದಿನೀರ್ ಸಿದ್ಧನ ಪಾದಕ್ಕೂ ದೀರ್ಘದಂಡ ಪ್ರಣಾಮಗಳನ್ನು ಅರ್ಪಿಸುತ್ತ ಅದಕ್ಕೆ ಬೀರಣ್ಣ ಒಂದೈವತ್ತ ಬಿದನೂರು ಸಿದ್ಧನ ಜಾತ್ರೆಯನ್ನು ಹಮ್ಮಿಕೊಂಡು ನಮ್ಮ ಬಿಲ್ವಾಡ ಗ್ರಾಮದ ಹಿರಿಯರೆಲ್ಲರೂ ಕೂಡಿ ಬಹಳ ವಿಚಾರ ಮಾಡಿ
ಯಾರಿವ ತಂದೆ? ಅರ್ಪಿಸುತ್ತ. ಏನತ್ತಿವ? ಹಮ್ಮಿಕೊಂಡು ಬಹಳ ವಿಚಾರ ಮಾಡಿ
ಇವತ್ತ ಒಂದು ರಾತ್ರಿ ಜಾಗರಣೆ ನಿಮಿತ್ತವಾಗಿ
ಏನ್ ಮಾಡ್ಯಾರಿವ ಇಲ್ಲಿ?
ಇಲ್ಲಿ ಎರಡು ಡೊಳ್ಳಿನ ಮ್ಯಾಲ ತಮ್ಮ ಊರಿ ಬರಮಾಡಿಕೊಂಡಾರ.
ಯಾವ್ಯಾವ್ರಿವ ಕಲಾ ಸಂಘಗಳೆರಡು?
ಕಲಾಗನ ಸಂಗ್ಳಿ ಯಾವ್ಯಾವ ಬೀರಣ್ಣ?
ಯಾವ್ಯಾವ್ರಿವ?
ಇದೇ ಅಫ್ಜಲ್ಪುರ ತಾಲೂಕಿನ ಅಫ್ಜಲ್ಪುರ ಪಟ್ಟಣದ ಬಾಗೋಡ ಸಿದ್ದೇಶ್ವರ ಡೊಳ್ಳಿನ ಕಲಾಗನ ಸಂಘ.
ಆಹಾ. ಆಹಾ, ಅಚ್ಚಗಡಿ ಸಂಘ.
ಇಲ್ಲಿ ತನ ಸೇವಾ ಸಲ್ಲಿಸಿರುವಂತ ಒಂದು ಅಣ್ಣನ ಮೇಲಿನವರು.
ಹೌದು.
ಇನ್ನು ನಮ್ಮದೇ ಆದ ಬೀರು.
ನಮ್ಮದೇ ಇದು.
ಯಾವ ವಿಜಯಪುರ ಜಿಲ್ಲಾ ಮುದ್ದೇಬಿಹಾಳ ತಾಲೂಕಿನ ಸ್ವಕ್ಷೇತ್ರ ಹಡಲಗೇರಿ ಗ್ರಾಮದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗನ ಸಂಘ.
ಹಳ್ಳಿಗರಿ ಗ್ರಾಮದ ಇದು ನಮ್ಮ ಸಂಘ.
ಹಿಂಗ ಎರಡು ಮ್ಯಾಳಗಳ ತಮ್ಮ ಊರಿ ಬರಮಾಡಿ ಕೊಂಡಾರ.
ಹೌದು.
ಬೀರಣ್ಣ.
ಹಾ, ಏನಂತೀವ?
ಇವತ್ತ ಹಾಡುವಂತ ಹಾಡಿನಲ್ಲಿ, ಮಾತಾಡುವಂತ ಮಾತಿನಲ್ಲಿ, ಭಾಷಾಡುವಂತ ವಾದ್ಯಗಳಲ್ಲಿ, ಬರೆದಿರುವಂತ ಸಾಹಿತ್ಯಗಳಲ್ಲಿ ಲೋಪದೋಷಗಳಾಗತ್ತಾವು.
ಹ್ಞೂ. ಏನು ಪುಕಾಟಿ ಕಟ್ಟ ಬಂದಿರಿ ಲೋಪದೋಷ ಅಲ್ಲಕ್ಕ?
ಯಾಕ?
10-15 ಸಾವಿರ ರೂಪಾಯಿ ಹಣ ಚಂದ ಮಾಡ್ಯಾರ ಕಮಿಟರ್, ತಪ್ಪಾಕ ಮೊಮ್ಮಗ ನಾವು ಯಾಕೋ ಅಣ್ಣ ಹೂವನ್ನಿ.
ನಿಂದು ಕರೆಕ್ಟ್ ಅದ.
ಹೌದು ಮತ್ತ.
ನೀ ಏನ್ ಹೇಳತ್ತಿದಿ?
ಹಾ.
ಆ ರೊಕ್ಕ ಕೊಟ್ಟಾರ ತಪ್ಪು ಯಾಕಕ್ಕವು?
ಯಾಕಕ್ಕ ಮೊಮ್ಮಕ್ಕಟ ನಾವು?
ನಿನಗೊಂದು ಮಾತು ಹೇಳುದಲ್ಲ.
ಹೇರ್ಲ.
ಇವತ್ತು ಬೆಳತನ ಕಾರ್ಯಕ್ರಮ ಮುಗಿಸಿ ನಿನ್ನ ಒಯ್ದು ದೇವರಿಬ್ಬರಿಗೆ ಬಸ್ ಸ್ಟ್ಯಾಂಡ್ ಗಳಿಸ್ತೀನಿ.
ಹ್ಞೂ ಹ್ಞೂ. ಎಲ್ಲಿ ಬಿಡ್ತೀರಿವ? ಒಳೆ ಇಳಿಸ್ತಿರಲ್ಲ.
ಇವತ್ತು ಬೆಳತನ ಹಾಡಿದಂತ ಪಗಾರ ಕೊಡು ಯಾಕ ನಾನು ಕೇಳಬೇಡ, ಪೇಮೆಂಟ್ ನಾ ಇಲ್ಲೇ ಬಿಟ್ಟು ಹೋಗ್ತೀನಿ.
ಹಂಗ ಹೋಗಿಡ.
ಹಾ.
ನಾ ಎಲ್ಲ ಸುಮ್ಮ ಹಾಕಿನ ಕರೆಯವ, ಆ ಮನ್ಯಾಗ ನಾನು ಯಾರು ಸುಮ್ ಕುಂದಿರ್ಬೇಕಲ್ಲ.
ನೀನು ಹ್ಯಾಂತಿ ಗುಲಾಮ್ ಆಗ್ಲಕತ್ತಿದೆ ಅಷ್ಟೇ.
ನಾವ್ ಒಬ್ರೇ ಅಲ್ಲವ ಹೇಳ್ತೀವಿ ಗುಲಾಮ.
ಹಾ.
ಇವ್ ಡಗ್ಗ ಬಡ್ತಾನಲ್ಲ ಪರ್ಶ, ಅವನು ಹೇಳ್ತೀವಿ ಗುಲಾಮ್ನ.
ಹಾ.
ಆಚೆ ಕಡೆ ಬಂದ್ರ ಅವನು ಹೇಳ್ತೀವಿ ಗುಲಾಮ್ನೆ.
ನಿಮಗ ಇಬ್ಬರಿಗೆ ಅಚ್ಚ ಕಡೆಲ್ಲರ್ ಹೋಗಲ್ಲ.
ಏ ಅವ್ರಿಗೆ ಅಲ್ಲ ವಯಸ್ಸಿಗೆ ಇಲ್ಲಿ ಕೂತಾರ ಇಲ್ಲಿ.
ನಿಮಗಿಬ್ಬರಿಗೆ ಒಂದು ಮಾತು ಹೇಳೋದದ.
ಏನ್ ಹೇಳ್ಬೇಕಂತ ಮಾಡ್ರಿ ಪರ್ಸುಗರದಾಗ?
ಮೊದಲ ಗುರುವಿನ ಗುಲಾಮ್ ಆಗಬೇಕಾಗ್ಯದ, ಆ ನಂತರ ಹ್ಯಾಂತಿ ಗುಲಾಮ್ ಆಗಬೇಕಾಗ್ಯದ.
ಹೌದಾ? ಗುರುವಿನ ಗುಲಾಮ ಅವ್ರು ಬರೀ ಆಶೀರ್ವಾದ ಸಿಗ್ತದೇವ.
ಹ್ಯಾಂತಿ ಗುಲಾಮ್ ಆದ್ರ
ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಟಿಜುರಿ ಕಾಟ ಗಾದಿ ಮ್ಯಾಗನ ಪಲ್ಸರ್ ಬೈಕ ಯಾಕೋ ಅಣ್ಣ?
ಇವೆಲ್ಲ ಸಿಗ್ತಾವು.
ಹೆಂಡತಿ ಗುಲಾಮ ಆದ್ರೆ ಸಿಗ್ತಾವು.
ವೀರಣ್ಣ.
ಹಾ.
ಇವು ಎಲ್ಲ ಬೆಳ್ಳಿ ಬಂಗಾರ ಪಲ್ಸರ್ ಬೈಕ ಸಿಗ್ಬೇಕಾದ್ರ ಮೊದಲ ಗುರು ಅನ್ನೋ ಕಾರಣದಾನ.
ಹ್ಞೂ. ಹಾ. ಹೌದಾ? ಇವೆಲ್ಲ ಸಿಗ್ಬೇಕಾದ್ರೆ ಗುರು ಕಾರಣ ಇಲ್ಲವ ಅಲ್ಲಿ.
ಮತ್ತಾರು?
ಇವೆಲ್ಲ ಸಿಗ್ಬೇಕಾದ್ರೆ ನಮ್ಮ ಅತ್ತೆ ಮಾವ ಕಾರಣದಲ್ಲಿ ಕೇಳ್ಬೇಕಾರೆ ಅವದೇರಿಗೆ ಯಾಕವ್ವ?
ನೋಡು ಬೀರಣ್ಣ.
ಹೂವನ್ನ ಯವ್ವ.
ಇಲ್ಲಿ ಆ ಕಡೆ ಹೋಗ್ಬೇಡಿ.
ಹ್ಞೂ.
ಇದು ತಲೆ ಬಿಟ್ಟವಗತೆ ಮಾತಾಡೋದಲ್ಲ.
ಏ ಮಾತಾಡ್ಬೇಡ್ಲೆ ಪರಿಚಯ.
ಒಂದು ಮಾತು ಹೇಳುದಲ್ಲ.
ಏನ್ ಹೇಳ್ಬೇಕಂತ ಮಾಡಿವ?
ಮಾನವ ಜನ್ಮಕ್ಕ ಮುಕ್ತಿ ಆಗಬೇಕಾದ್ರೆ ಮೊದಲು ಗುರುವಿನ ಕಾರಣದಾನ.
ಏ ಬೇಕಲ್ರಿ.
ಆ ನಂತರ ಹ್ಯಾಂತಿ ಅತ್ತಿ ಮಾವ ಬರ್ತಾರ.
ಹೌದು.
ಹೌದಿಲ್ಲ?
ಹೌದು.
ಅದಕ್ಕ ಮೊದಲು ಗುರುವಿನ ಗುಲಾಮ ಆಗಬೇಕಾಗ್ಯದ.
ಹೌದು ಹೌದು, ಆಗ್ಬೇಕಾಗ್ಯದ.
ಇವು ಎಡ್ಡು ಮೇಲಿನಲ್ಲಿ ಏನೇ ತಪ್ಪಾದ್ರೂ ಕೂಡ ತಪ್ಪು ಅನ್ನೋದದ ಬಾಜು ಒತ್ತಿ ಒಪ್ಪಣದ ಸ್ವೀಕಾರ ಮಾಡಿ ಒಟ್ಟು ತನ ಕಾರ್ಯಕ್ರಮ ಕೇಳಿ ಮುಂಜಾನೆ ಅದು ತುಂಬಿರೋದ್ರಿಂದ ಆಶೀರ್ವಾದ ಮಾಡಿ
ಕೂಡ ಮಾಡಿ ಮಾಡಿ ನಮ್ಮ ಊರಿಗೆ ನಮಗ್ ಕಳಿಸಿ ಕೊಡ್ತೀರ ತಿಳ್ಕೊಂಡ
ಕೂಡದೇ ಇರಲಿ. ಶರಣ ಶರಣಾರ್ಥಿ, ಶರಣ ಶರಣಾರ್ಥಿ, ಶರಣ ಶರಣಾರ್ಥಿ ಹೇಳುತ್ತಾ ಅದಕ್ಕೆ ಇವತ್ತು ಬಹಳ ಮಾತಾಡುವಂತ ವಿಶೇಷ ಬೇಡ.
ಆಯ್ತ್ ಆಯ್ತ್. ಓಕೆ. ಬಾಳೇನು ಮಾತಾಡ್ಬೇಡ್ರಿ, ಒಂದ್ ತಾಸು ಮಾತಾಡ್ರಿ.
ಇಲ್ಲಿ ಕೇಳಿ, ಬಹಳ ಹಸುರು ಮಾಡಿ ಯಾಕಪ್ಪ ಅಂದ್ರ ಆ ಬೆಂಕಿ ಯಾವಾಗ ಹಚ್ತಾರತ್ ನೀ ಕೂತಿದಿ.
ಹ್ಮ್. ಯಾವಾಗ ಬೆಂಕಿ ಹತ್ತದ, ಯಾವಾಗ ಕಾಸುಳತ್ ನಾ ಕೊತ್ತೀನಿ.